ತಮ್ಮ ಟೀಮ್ ವಿರುದ್ಧ ಮತಿಭ್ರಮಣೆ ಆಗಿದೆ ಅಂತೇಳಿ ಆರೋಪ.
ನೀವು ಇನ್ನು ಮ್ಯಾಗ ಹೇಳಿರ್ತೀನಿ, ಇಂಥ ಲಪುಟ ನನ್ನ ಮಕ್ಕಳದು ನಮ್ಗೆ ಏನೋ ಪ್ರತಿಕ್ರಿಯೆ ಕೇಳಬೇಡ್ರಿ. ಚಲೋ ಏನೇ ರಾಜಕಾರಣದಾಗ ಸ್ವಲ್ಪ ಏನಾರ ಮಾನ ಮರ್ಯಾದೆ ಇದ್ದವ್ರದ್ದು ಕೇಳ್ರಿ.
ಏನೋ ಒಂದು ಹೋರಾಟ.
ಈ ಒಂದೂವರೆ ವರ್ಷ ಏನು ಮಾಡಿದ್ರು ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ ಅವರು? ಈಗ ಯಾಕೆ ದ್ವೇಷ ಮಾಡ್ಲಕತ್ತಾರ? ಮೂಡ ಹಗರಣ ಇವತ್ತು ಗಂಭೀರತೆ ತಗೊಂಡದ. ಇ ಡಿ ಅವರು ಅದ್ರ ಮ್ಯಾಗ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ನಾವು ಇವತ್ತು ವಾಲ್ಮೀಕಿ ಹಗರಣದ ಸಿ ಬಿ ಐದ ಹೈಕೋರ್ಟಿನ ಒಂದು ನಿಗ್ರಹಣೆಯಲ್ಲಿ ಸಿ ಬಿ ಐ ತನಿಖೆ ಆಗ್ಬೇಕಂತ ಮೊನ್ನೆ ಒಂದು ಅರ್ಜಿ ಸಲ್ಲಿಸಿದ್ದೀವಿ. ಇವರೆಲ್ಲ ಭ್ರಷ್ಟಾಚಾರಗಳನ್ನು ತೆಗೆದ ಮೇಲೆ ಇಷ್ಟು ದಿವಸ ಇವರು ಇವರು ಎಲ್ಲ ಅಡ್ಜಸ್ಟ್ಮೆಂಟ್ ಇದ್ರು. ನಿಮ್ಗೆ ನಾವು ಮುಚ್ಚಿಡೋದು, ನಮ್ದು ನೀವು ಮುಚ್ಚಿಡೋದು ಒಂದು ಒಪ್ಪಂದ ಕರಾರಿತ್ತು. ಆ ಕರಾರು ಮುರಿದು ಹೋಗಿದೆ. ಅದಕ್ಕೆ ಅವರು ದ್ವೇಷ ರಾಜಕಾರಣ ಯಡಿಯೂರಪ್ಪನವರ ಪಾಪ ರಾಜಕೀಯ ನಿವೃತ್ತಿ ಆಗ್ಯಾರ ಯಡಿಯೂರಪ್ಪ ಅವ್ರ ಮ್ಯಾಗ ಕ್ರಮ ತಗೊಳಕತ್ತಾರೆ.
ಸರ್, ಈಗ ರೇಣುಕಾಚಾರ್ಯ ಅವರು ವಿಜೇಂದ್ರ ವಿರುದ್ಧ ಹಾಕ್ಲಿಕ್ಕೆ ನಾವು ಹಾಕ್ಲಿಲ್ಲ, ಆ ಕಾರಣಕ್ಕೆ ಈಗ ಅವರು ಗೆದ್ದಿದ್ದಾರೆ ಇಲ್ಲ ನಾವು ಕ್ಯಾಂಡಿಡೇಟ್ ಹಾಕಿದ್ದು ಗೆದ್ದಿದ್ದಿಲ್ಲ D K Shivakumar.
ನೋಡ್ರಿ, D K Shivakumar D K Shivakumar ಹೇಳೋದು, ನಾವು ಕೊಟ್ಟ ಭಿಕ್ಷೆಯಿಂದ ಎಮ್ ಎಲ್ ಎ ಆಗಿವಿ. ನಿಮ್ಗೇನಾರ ದಮ್ಮ ನೈತಿಕತೆ ಗಟ್ಸ್ ಇತ್ತಂದ್ರೆ ನೀವು ಕೊಟ್ಟ ಭಿಕ್ಷೆಯಿಂದ ಆಗಿಲ್ಲ, ದಮ್ ಐತೆ ನನ್ನ ಬಳಿ, ಇನ್ನೊಮ್ಮೆ ನಾನು ರಾಜೀನಾಮೆ ಕೊಟ್ಟು ಇನ್ನೊಮ್ಮೆ ಆರಿಸಿ ಬರ್ತೀನಿ, ಯಾರು ಬೇಕಾದ್ರೆ ಕ್ಯಾಂಡಿಡೇಟ್ ಹಾಕತ್ತೆ ಅವತ್ತೇ ಹೇಳಿಕೆ ಕೊಡಬೇಕಾಗಿತ್ತು. ಇನ್ನಾತನ ಏನು ಪ್ರತಿಕ್ರಿಯೆ ಕೊಟ್ಟಿಲ್ಲ ಅಂದ್ರೆ ದಮ್ಮು ತಾಕತ್ತು ನೈತಿಕತೆ ಯಾವುವು ಇಲ್ಲ ಇಲ್ಲ ಇಲ್ಲ.
ಸರ್, ಡಿಸೆಂಬರ್ ಮೂರು ರಾಷ್ಟ್ರೀಯ ಪ್ರಧಾನ ಕಾರ್ಯ ಏನಾದರೂ ದೂರು
ಬಾಂಗ್ಲಾ ಬಾಂಗ್ಲಾದಲ್ಲಿ
ಕೊಡಲಿಲ್ಲ.
ಕೊಡುವಂಥದ್ದು
ನಾ ಯಾರಿಗೂ ಭೇಟಿ ಆಗೋದಿಲ್ಲ, ಏನೂ ಇಲ್ಲ.
ಸರ್? ಅವತ್ತೆಲ್ಲಿ ಪ್ರವಾಸ ಸರ್ ತಮ್ಮದು?
ಸರ್ಕಾರದಲ್ಲಿ ಇಂಟೆಲಿಜೆನ್ಸ್ ಇದೆ, ಕೇಂದ್ರ ಸರ್ಕಾರದಲ್ಲಿ ಭ್ರಷ್ಟಾಚಾರ ಯಾರ್ಯಾರು ಮಾಡ್ಯಾರ, ಯಾರ ಯಾರ್ದು ಮುಖ್ಯಮಂತ್ರಿ ಡೂಪ್ಲಿಕೇಟ್ ಸಹಿ ಮಾಡಿ ಅವ್ರ ಅಪ್ಪನೇ ಜೈಲಿಗೆ ಕಳ್ಸಾರ ಯಾರು ಅನ್ನೋದನ್ನು ಹೈಕಮಾಂಡಿಗೆ ಗೊತ್ತಿದೆ. ವಂಶವಾದ ಮತ್ತು ಭ್ರಷ್ಟಾಚಾರ ವಿರುದ್ಧ ಅಂತ ನಮ್ಮ ಪ್ರಧಾನಮಂತ್ರಿಗಳಾರ, ಅದಕ್ಕೆ ಸಂಪೂರ್ಣ ಬೆಂಬಲ ಇದೆ. ನಾ ಪ್ರಧಾನಮಂತ್ರಿಗಳ ಆಗ್ರಹ ಮಾಡ್ತೀನಿ, ಈ ವಂಶವಾದ ಭ್ರಷ್ಟಾಚಾರದ ವ್ಯಕ್ತಿನ ತಕ್ಷಣ ಕಿತ್ತೊಗಿಬೇಕಂತ ಆದೇಶ.
ಸರ್, ಕೋರ್ ಕಮಿಟಿ ಸಭೆ ದಿವಸ ತಾವೇನಾದ್ರು ಡೆಲ್ಲಿ ಹೈಕಮಾಂಡ್ ಭೇಟಿ ಆಗ್ತೀರಿ ಅಂತ ಮಾಹಿತಿ ಇದೆ ಸರ್.
ಅಲ್ಲ ಸರ್, ಈಗ ಸೋಮಣ್ಣ ಅವರು ಸರ್, ವಿ ಸೋಮಣ್ಣ ಅವರು ನಮ್ಮ ಸರ್, ಈಗ
ನಾವು ನೋಡ್ರಿ, ನಮ್ಮ ಇಡೀ ಇಡೀ ಗುಂಪಿಗೆ ಕರೆದ್ರೆ ಹೋಗ್ತೀನಿ. ಎಲ್ಲರೂ ಯತ್ನಾಳ್ ಒಬ್ಬನೇ ಕರೆದು ಒಳಗೆ ಕೂರಿಸಿ ಯತ್ನಾಳಿಗೆ ಮುಂದೆ ಆಸೆ ಹಚ್ಚಿವಿ, ಪ್ರಧಾನಮಂತ್ರಿ ಮಾಡ್ತೀವಿ ಅಂತ ಹೇಳಿ ಸುಳ್ಳು ಏನಾರು ಹೇಳಿದ್ರು ನಾನು ಕೇಳೋದಿಲ್ಲ. ನಾನೇನು ಅಧ್ಯಕ್ಷ ಆಗೋದು ಮುಖ್ಯಮಂತ್ರಿ ಆಗೋದು ಹುಚ್ಚಿಲ್ಲ. ಆದ್ರೆ ಪಕ್ಷಕ್ಕೆ ಒಳ್ಳೇದಾಗ್ದಕ್ಕೆ ಮಾಡ್ಲಾಕತ್ತೀನಿ. ಏ ಇಲ್ಲ ನಾವು ಆ್ಯಕ್ಷನ್ ತಗೋತೀವಿ ಅಂದ್ರೆ ಅವ್ರಿಗೆ ಅಧಿಕಾರ ಐತೆ, ಅವ್ರು ಮಾಡ್ಬೋದು.
ವಿ ಸೋಮಣ್ಣ ಅವ್ರನ್ನೇ ಹೊಂದಾಣಿಕೆ ಕರ್ಕೊಂಡ್ ಬರ್ತಾರೆ ಅಂತ ಹೇಳಿ.
ನೋಡ್ರಿ, ನಾವು ಕರ್ಕೊಂಡು ಬರ್ಲಿ ಸೋಮಣ್ಣ ಕರ್ಕೊಂಡು ಏನು ಬ್ಯಾಡತ್ತೀವಿ.
ರಾಜ್ಯ ರಾಜಕಾರಣಕ್ಕೆ ಸೋಮಣ್ಣ ಅವರು
ಸೋಮಣ್ಣವ್ರು ಬಂದರು ಈ ಕ ಉತ್ತರ ಕರ್ನಾಟಕ ನಮ್ದು ಬೇಕೇ ಇಲ್ಲ ಸಹಾಯ. ಏನು ವಿಜೇಂದ್ರ ಮ್ಯಾಗ ಸೋಮಣ್ಣ ಮಾಡ್ತಾರೇನು? ಸೋಮಣ್ಣನ ಕೆಡೋಕೆ ಇಡೀ ಅಪ್ಪ ಮಕ್ಕಳೇ ಎಷ್ಟು ದುಡ್ಡು ಕಳ್ಸ್ಯಾರ ಅವ್ರಿಗೆ ಸೋಮಣ್ಣವ್ರು ಹೇಳ್ಯಾರಲ್ಲ, ಅವ್ರಿಗೆ ಕೇಳ್ರಿ ನೀವು.
ಸರ್, ಈಗ ವಿಜೇಂದ್ರ
ನಿಮ್ಮನೆ ಸೋಲಿಸಿ ತುಮಕೂರು ಲೋಕಸಭೆಯಾಗ ಸೋಲಿಸಲಿಕ್ಕೆ ಎಷ್ಟು ದುಡ್ಡನ್ನ ವಿಜಯೇಂದ್ರ ಯಡಿಯೂರಪ್ಪ ಕೊಟ್ಟು ಕಳಿಸಿದ್ರು ಅನ್ನೋಂಥದ್ದನ್ನು ಸೋಮಣ್ಣವರೇ ಹೇಳ್ಯಾರ. ಅವ್ರಿಗೆ ಇನ್ನೊಮ್ಮೆ ಪುನರುಚ್ಚರಿಸ್ತೀನಿ, ಅವ್ರ ಮ್ಯಾಗ ನಿಮ್ಮ ಕ್ರಮ ಏನು? ನೀವು ಅಧ್ಯಕ್ಷ ಆಗಿ ಬಂದ್ರೆ ಅವ್ರ ಮ್ಯಾಗ ಏನು ಕ್ರಮ ತಗೋತಾರೆ ಅದನ್ನ ನಾ ಪ್ರಶ್ನೆ ಮಾಡ್ತೀನಿ.
ಸರ್, ಈಗ ವಿಜೇಂದ್ರ ಒಂದು ಟೀ
ಮಾಡ್ರಿ, ಏ ಬಿಡ್ರಿ ಅದು ಅಂತ ಅವ್ರ ಅಪ್ಪನಂತ ರ್ಯಾಲಿ ಮಾಡ್ತೀವಿ. ಸುಮ್ಕೊಂಡ್ರು ನೋಡ್ರಿ ನೋಡ್ರಿ.
Yes sir, yes sir.
ಮತ್ತೆ ಚಂದ್ರಶೇಖರ್ ಸ್ವಾಮೀಜಿ ಒಕ್ಕಲಿಗ ಸಮಾಜ.
ತಪ್ಪದು. ಯಾಕಂದ್ರೆ ಒಕ್ಕಲಿಗ ಸ್ವಾಮೀಜಿಯವರು ಅವರಿಗೆ ಇವರು ಇವ್ರೇನು ಈ ದೇಶದಲ್ಲಿ ದೇಶದ ಅನ್ನ ತಿಂದು ನೀರು ಕುಡಿದು ಪಾಕಿಸ್ತಾನ ಹುಟ್ಟದಂಗೆ ಮಾತಾಡ್ತಾರಲ್ಲ, ಅದಕ್ಕೆ ಅವ್ರು ಹೇಳಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಈಗ ಪಾಕಿಸ್ತಾನದಾಗ ಮತದಾನ ಹಾಕೈತೇನ್ರಿ ಹಿಂದೂಗಳಿಗೆ? ಹಿಂದೂಗಳಿಗೆ ಕ್ರಿಶ್ಚಿಯನ್ರಿಗೆ ಪಾಕಿಸ್ತಾನದಲ್ಲಿಲ್ಲ, ಅಫ್ಘಾನಿಸ್ತಾನದಲ್ಲಿಲ್ಲ. ಈ ರೀತಿ ಇದ್ದಾಗ ನಮ್ಮಲ್ಲಿ ಯಾಕೆ ಅನ್ನೋಂಥ ಪ್ರಶ್ನೆ ಮಾಡ್ಯಾರ ಅವರು. ಸ್ವಾಮೀಜಿಯಾಗಿ ಹಿಂದೂಗಳ ಪರವಾಗಿ ಮಾತಾಡಿದ್ದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಅಲ್ಲ ಸರ್, ಯಾವ
ಅವರ ಪ್ರಕರಣವನ್ನ ವಾಪಸ್ ತಗೋಬೇಕು, ಇಲ್ಲಾಂದ್ರೆ ಇಡೀ ಒಕ್ಕಲಿಗ ಸಮುದಾಯ ಸರ್ಕಾರವನ್ನ ಕೇಳಬೇಕು.
ಸೋಮಣ್ಣ
ಭಾಳ ಸ್ವಾಭಿಮಾನಿ ವ್ಯಕ್ತಿ ಅದಲ್ಲ ಡಿ ಕೆ ಶಿವಕುಮಾರ್ ಮಾತಾಡಲಿ. ಇವತ್ತು ಒಕ್ಕಲಿಗರ ಒಬ್ಬ ಸ್ವಾಮಿಗಳ ಬಗ್ಗೆ ಇವತ್ತು ಕೇಸ್ ಹಾಕ್ಯಾರ, ಇದ್ರ ಬಗ್ಗೆ ಏನಾದ್ರು
ವಾರೆಂಟ್ ವಾರೆಂಟ್ ಸರ್ ಇವತ್ತು.
ಅಲ್ಲ, ಅವರೇ ಹೇಳ್ತಾ ಇದ್ದಾರೆ, ಒಕ್ಕಲಿಗ ಸಮಾಜದ ಅವರೇ ಲೀಡರ್ ಆಗಿ ಕೂಡ ಅವರೇ ಹೇಳ್ತಾ ಇದ್ದಾರೆ, ಇಲ್ಲ ಸ್ವಾಮೀಜಿಗೆ ಆ ರೀತಿ ರಾಜಕೀಯದ ಇದ್ರೊಳಗೆ ಒಂದು ಹೊಂದಾಣಿಕೆ ಆಗ್ಬಿಡೋದು ಮಾತಾಡ್ಬಿಡೋದು.
ತಾವು ಓಟ್ ಬೇಲಕ್ಕೆ ರಾಜಕೀಯ ತಳೆ ಆ ಶಾಲಾ ಹಾರ ಒಯ್ದು ಇಲೆಕ್ಷನ್ದಾಗ ಕೊಟ್ಟು ನಮ್ಮ ಪರವಾಗಿ ಆಶೀರ್ವಾದ ಮಾಡ್ರಿ ಗುರುಗಳ, ನಮ್ಮ ಸಮಾಜ ಕೇಳಿದ್ರೆ ತೀವ್ರ ಹೋಗ್ತಾರೆ ಇಲ್ರಿ? ಅದಾರ ಇಲ್ಲ ಅವ್ರು ಫೋಟೋ ಅದ ಇಲ್ಲ.
ಹೌದು, ಯಾಕೆ ಹೀಗೆ ಮಾಡ್ತಾರೆ
ಹಾಂ, ಮತ್ತು ಈಗ ಈ ನಮ್ಮ ಕೂಡಲ ಸಂಗಮ ಸ್ವಾಮಿಗಳು ಹೇಳ್ತಾರೆ ಕಾಂಗ್ರೆಸ್ ನಮ್ಮ ಮುಜುಗರ ಮಾಡಬೇಡ್ರಿ ಅಂತ ಹೇಳ್ತಾರೆ. ಯಾರು ತಾಯಿ ಲಕ್ಷ್ಮೀ ಅಕ್ಕ ಇನ್ನೂ ಉಳ್ಕಿದ್ರ ಹೆಸರು ತಗೋದಿಲ್ಲ, ಭಾಳ ಚಿಲ್ಲರೆ ಅದಾವು. ಅದಕ್ಕೆ ತಮ್ಮ ಸರ್ಕಾರ ನಾ ಇದ್ದಾಗ ನಮ್ಮ ಸರ್ಕಾರ ಇದ್ರು ನಾನು ಹೋರಾಟ ಮಾಡೀನಿ. ನಿಮ್ಮ ತಕ್ ದಮ್ ದಮ್ಮ ತಾಕತ್ತ ನಾಳೆ ವಿಧಾನಸಭೆದಾಗ ಇತ್ತಂದ್ರೆ ನಾ ಪ್ರಶ್ನೆ ಮಾಡ್ತೀನಿ. ನನ್ನ ಜೋಡೆ ಬಾವಿಗಳು ಹೋರಾಟ ಮಾಡಿದ್ರೆ ಮುಂದಿನ ಸಲ ನೀವು ವಿಧಾನಸಭೆ ಕಟ್ಟಿ ಹತ್ತಿರ ಇಲ್ಲಿ ಮನೆಗೆ ಹೋಗ್ತಾರೆ.
ಸರ್? ಡಿಸೆಂಬರ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ.